ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ ಬೆಳಗ್ಗೆ ಐದು ಗಂಟೆಗೆ ಎದ್ದೆ. ಐದು ಗಂಟೆಗೆ ಎದ್ದೆ ಅಂದರೆ ನಾಲ್ಕೂವರೆಗೆ ಎದ್ದೆ, ಸ್ನಾನ ಮಾಡಿಕೊಂಡೆ. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ನಾನ ಏನಕ್ಕೆ ಬೇಗನೆ ಇವತ್ತು ಮಾಡಿಕೊಂಡೆ ಅಂದರೆ, ನೆನ್ನೆ ಎಲ್ಲ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು ಕ್ಲೀನಿಂಗ್ ಮಾಡಿ. ಅದಕ್ಕೋಸ್ಕರ ಹಾಗೆ ದೇವ್ರ ಮನೆ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು, ಬೆಳಗ್ಗೆನೇ ಮಾಡ್ಕೊಂಬಿಡೋಣ ಅಂತ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಬೆಳಗ್ಗೆ ತಿಂಡಿಗೆ ಇವತ್ತು ನಾನು ಟೀ ಕಾಫಿ ಕುಡ್ದಿಲ್ಲ, ಟೈಮ್ ಆಗಿಬಿಡುತ್ತೆ. ಫಸ್ಟು ಪಲಾವ್ಗೆ ಇಟ್ಬಿಟ್ಟು ಆಮೇಲೆ ಟೀ ಕಾಫಿ ಕುಡಿಯೋಣ ಅಂತ ತರಕಾರಿ ಎಲ್ಲ ತಗೊಂಡು ನೋಡಿ ಕಟ್ ಮಾಡ್ಕೊತಾ ಇದ್ದೀನಿ. ಬಟಾಣಿ ಬಟಾಣಿ ರಾತ್ರಿಯೇ ಬಿಡಿಸಿಕೊಂಡಿದ್ದೆ, ನೆನ್ನೆ ಬೇರೆ ಬಿಡಿಸಿಕ್ಕಿದ್ದೆ. ಫ್ರೆಂಡ್ಸ್, ಮಕ್ಕಳಿಗೆ ಪೂರಿ ಸಾಗು ಮಾಡ್ಕೊಳ್ಳೋಣ ಅಂದ್ರೆ ಟೈಮೇ ಆಗ್ತಾಯಿಲ್ಲ ಪಾಪ. ಏನಾರ ಒಂದು ಟೈಮ್ ಆಗಿಬಿಡುತ್ತೆ. ಇವತ್ತು ಶುಕ್ರವಾರ ಆಗಲ್ಲ. ಪೂರಿ ಸಾಗು ಮಾಡಬೇಕು, ಪಲಾವ್ ಮಾಡಬೇಕು, ಎರಡೆರಡು ಮಾಡಬೇಕು ಅಂದರೆ ತುಂಬಾ ಲೇಟ್ ಆಗುತ್ತೆ. ಅದಕ್ಕೆ ಪಲಾವ್ ಮಾಡಿಕೊಟ್ಬಿಟ್ಟು ಮಕ್ಕಳಿಗೆ ಚಪಾತಿ ಮಾಡಿಬಿಟ್ಟು ಜಾಮ್ ತರಿಸ್ಬಿಡ್ತೀನಿ, ಹಾಕ್ಕೊಂಡು ಹೋಗ್ತಾರೆ. ಪಾಪ ನಮ್ಮ ಯಜಮಾನ್ರಿಗೆ ಎರಡು ಟೈಮ್ಗೆ ಬೇಕು, ಅದಕ್ಕೆ ಪಲಾವ್ ಮಾಡಿಕೊಟ್ಬಿಟ್ರೆ ಹೊಟ್ಟೆ ತುಂಬ ತಿಂತಾರೆ. ಸರಿ ಫ್ರೆಂಡ್ಸ್, ಬೇಗ ಬೇಗ ತರಕಾರಿ ಕಟ್ ಮಾಡಿಬಿಟ್ಟು ನಾನು ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ಹಾಂ, ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಇಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ತರಕಾರಿ ಕಟ್ ಮಾಡ್ಕೊಂಡಿದ್ದೀನಿ. ಮಸಾಲ ರುಬ್ಕೊಳಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ. ನಾನು ಯಾವಾಗೂ ಹಿಂಗೆ ಪಲಾವ್ಗೂ ಅಷ್ಟೇ, ಚಿಕನ್ ಬಿರಿಯಾನಿಗೂ ಅಷ್ಟೇ ಎಣ್ಣೆ ಇಕ್ಕಿದ್ದೀನಿ. ಇದಕ್ಕೆ ಮಸಾಲ ಐಟಮ್ ಎಲ್ಲ ಹಾಕ್ಕೊತಾ ಇದ್ದೀನಿ.
ಸ್ವಲ್ಪನೇ ಮಾಡ್ತಾ ಇರೋದು ಫ್ರೆಂಡ್ಸ್ ನಮ್ಮ ಯಜಮಾನ್ರಿಗೆ ಮಾತ್ರ. ನೆನ್ನೆ ಎಲ್ಲ ಟೊಮಟೊ ಬಾತು ಮಕ್ಕಳು ತಿಂದವ್ರೆ, ತಿನ್ನಲ್ಲ, ಅದಕ್ಕೆ ನಮ್ಮ ಯಜಮಾನ್ರಿಗೆ ಮಾತ್ರ ಮಾಡ್ತಾಯಿದ್ದೀನಿ. ಅವರಾದರೆ ತಿನ್ಕೊತಾರೆ, ಅವ್ರಿಗಿಷ್ಟ ಪಲಾವ್ ಅಂದರೆ ಮೂರು ಟೈಮು ತಿಂತಾರೆ. ಮಕ್ಕಳು ಯಾವಾಗನ ಒಂದು ಸರಿ ತಿಂತಾರೆ ಅಷ್ಟೇ, ದಿನ ಪಲಾವ್ ತಿನ್ನಲ್ಲ. ನೋಡಿ, ನಾನು ಮಸಾಲ ಐಟಮ್ ಎಲ್ಲ ಹಾಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸೋಂಪು ಕಾಳು ಇದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಪಲಾವ್ ಎಲೆ ಒಂದೆರಡು ಇದೆಲ್ಲ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಳೋಣ. ಹಸಿಮೆಣ್ಸಿನ್ಕಾಯಿ ಏನು ಒಗ್ಗರಣೆಗೆ ಹಾಕಲ್ಲ, ರುಬ್ಕೊಂಬಿಡ್ತೀನಿ. ಈರುಳ್ಳಿ ಫ್ರೈ ಆಗೋಷ್ಟೊತ್ತಿಗೆ ಮಸಾಲೆ ಎಲ್ಲ ರುಬ್ಕೊಬರ್ತೀನಿ. ಮಸಾಲೆ ಎಲ್ಲ ರುಬ್ಕೊಬಂದೆ ಹಾಕ್ಕೊಂಬಿಟ್ಟು ಇದೆಲ್ಲ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಸಿ ವಾಸನೆ ಹಸಿ ವಾಸನೆ ಹೋದ್ಮೇಲೆ ಟೊಮಾಟೊ ತರಕಾರಿ ಒಂದೇ ಸರಿ ಹಾಕ್ಕೊಂಬಿಡ್ಬೇಕು. ಯಾಕಂದರೆ ತರಕಾರಿನೂ ಉಪ್ಪು ಖಾರ ಹಿಡಿಯುತ್ತೆ, ಟೊಮಾಟೋನು ಉಪ್ಪು ಹಾಕಿದ್ರೆ ಉಪ್ಪಲ್ಲಿ ಬೆಂದ್ಕೊಳ್ಳುತ್ತೆ. ಹಸಿ ವಾಸನೆ ಹೋಗಿದೆ ಟೊಮಾಟೊ ಹಾಕ್ಕೊಂಡು. ನೋಡಿ, ತರಕಾರಿ ಕ್ಯಾರೆಟು, ಬೀನ್ಸು, ಬಟಾಣಿ, ಹಸಿ ಬಟಾಣಿ ಬೆಂದೋಗುತ್ತೆ ತರಕಾರಿ ಜೊತೆಗೆ. ಇದಕ್ಕೆ ಕಲ್ಲು ಸ್ವಲ್ಪ ಹಾಕ್ಕೊಂಡ್ರೆ ಬೇಗ ಬೆಂದೋಗುತ್ತೆ.
ಒಂಚೂರು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಇದು ಬೆಂದೈತೆ ಫ್ರೆಂಡ್ಸ್ ತರಕಾರಿ. ನಾನು ಬಿಸಿನೀರು ಕಾಯಕ್ಕೆ ಇಕ್ಕಿದ್ದೀನಿ. ಬಿಸಿನೀರು ಕಾಯ್ದ್ಬಿಟ್ಟು ಅಕ್ಕಿ ಹಾಕ್ಬಿಟ್ರೆ ಒಂದು ಹತ್ತು ನಿಮಿಷ ಬೆಂದೋಗುತ್ತೆ. ಮಕ್ಕಳಿಗೆ ಚಪಾತಿಗೆ ಇಕ್ಕಿಸ್ಕೊಂಡು ಚಪಾತಿ ಬೇರೆ ಮಾಡಬೇಕು. ನೋಡಿ, ನೀರು ಹಾಕ್ಕೊಂಡೆ, ಕಾಯಿ ಸಿಕ್ಕಿರೋ ನೀರು. ಅಕ್ಕಿ ತೊಳೆದು ನೆನೆಸಿಕೊಂಡಿದ್ದೆ. ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಒಂದು ಗ್ಲಾಸ್ ತುಂಬ ಅಷ್ಟೇ, ನಮ್ಮ ಯಜಮಾನ್ರಿಗೆ ಮಾತ್ರ. ಅದಕ್ಕೆ ನಿಂಬೆಹಣ್ಣು ಮೊಸರು ಎಲ್ಲ ಏನೂ ಹಾಕಿಲ್ಲ, ಟೊಮೊಟೊನೇ ಸರೋಗುತ್ತೆ. ಉಪ್ಪು ಅವಾಗ ತರಕಾರಿಗೆ ಟೊಮೊಟೊ ಬೇಯಕ್ಕೆ ಹಾಕ್ಕೊಂಡಿದ್ದೆ, ಇನ್ನು ಸ್ವಲ್ಪ ಹಾಕ್ಕೊಳ್ಳಿ ನೋಡಿಕೊಂಡು. ತಿರ್ಸ್ಕೊಟ್ಬಿಟ್ಟು ನೋಡಿ, ಬಿಸಿನೀರಂತೂ ಕಾದಿರೋ ನೀರೇ ಹಾಕಿದ್ದೀನಿ. ಹತ್ತು ನಿಮಿಷ ಸಾಕು, ಬೆಂದೋಗುತ್ತೆ. ಮುಚ್ಚಿಕೊಂಬಿಟ್ಟು ಚಪಾತಿ ಹಿಟ್ಟು ಕಲಿಸ್ಕೋಬೇಕು ಮಕ್ಕಳಿಗೆ. ನೋಡಿ ಫ್ರೆಂಡ್ಸ್, ಮುಕ್ಕಾಲು ಭಾಗ ಬೆಂದಿದೆ, ಇದೊಂದು ಸ್ವಲ್ಪ ಬೇಯಬೇಕಷ್ಟೇ. ಮಕ್ಕಳಿಗೆ ಚಪಾತಿ ಹಿಟ್ಟು ಕಲಸಿಕ್ಕೊಂಬಿಟ್ಟೆ. ಅದು ಪಲಾವ್ ಆಗೋದು ಇನ್ನೊಂದು ಹತ್ತು ನಿಮಿಷ ಆಗುತ್ತೆ. ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟಿದ್ದೀನಿ, ಇನ್ನು ಚಪಾತಿ ಮಾಡ್ಕೊಡೋದು ಅಷ್ಟೇ ಮಕ್ಕಳಿಗೆ. ಇದು ಹತ್ತು ನಿಮಿಷ ಆಗುತ್ತೆ. ಅಷ್ಟೊತ್ತಿಗೆ ನಾನು ಬಾಕಲು ತೊಳೆದ್ಬಿಡ್ತೀನಿ.
ಪಲಾವ್ ಆಗೋಷ್ಟೊತ್ತಿಗೆ ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಹಾಕ್ಕೊಂಬಿಡೋಣ ಅಂತ ಬಾಗಿಲು ತೊಳಿತಾ ಇದ್ದೀನಿ. ಬಾಗಿಲು ತೊಳೆದ್ಬಿಟ್ರೆ ಶುಕ್ರವಾರ ಬೆಳಗ್ಗೆ ಸರೋಗುತ್ತೆ. ಇನ್ನು ದೊಡ್ಡವಳು ಎದ್ದಿಲ್ಲ, ಅವಳನ್ನ ಎದ್ದು ಅಯ್ಯೋ ಎದ್ದು ರೆಡಿ ಆಗ್ತಾವಳೆ ದೊಡ್ಡವಳು, ಚಿಕ್ಕವಳು ಎದ್ದಿಲ್ಲ. ಚಿಕ್ಕವಳನ್ನ ಎಬ್ಬಿಸಿ ಬಾಗಿಲು ತೊಳೆದು ರಂಗೋಲಿ ಹಾಕ್ಬಿಟ್ಟು ಅವಳನ್ನ ರೆಡಿ ಮಾಡಬೇಕು. ಇನ್ನು ಚಪಾತಿ ಬೇರೆ ಮಾಡಬೇಕು. ಶುಕ್ರವಾರ ಬೆಳಗ್ಗೆ ಬಾಗಿಲು ತೆಗೆದ್ಬಿಟ್ಟು ತೊಳೆದ್ಬಿಟ್ರೆ, ತೊಳೆದು ರಂಗೋಲಿ ಹಾಕ್ಬಿಟ್ರೆ ಒಂಥರ ನೆಮ್ಮದಿ. ನಾನು ಬಾಗಿಲು ಹೊಸ್ಲತ್ರ ಚಿಕ್ಕದಾಗಿ ಹೊಸ್ಲೈತೆ, ಅಲ್ಲೊಂದು ಚಿಕ್ಕದಾಗಿ ಸ್ಟಾರಲ್ಲಿ ರಂಗೋಲಿ ಹಾಕ್ತೀನಿ. ಹೊಸ್ಲತ್ರ ಚಿಕ್ಕದಾಗಿ ಹೊಸ್ಲ ಮೇಲೆ ಗೆರೆಗಳು ಹಾಕ್ಕೊಂಡು ಒಂಥರ ಸ್ಟಾರ್ ಥರ ರಂಗೋಲಿ ಹಾಕ್ತೀನಿ.
ಬೋನಾ, ಅಲ್ಲಿ ಹಂಗೆ ಅರ್ಶಿನ ಕುಂಕುಮ ಹಂಗೆ ಎತ್ಕೊಟ್ಬಿಡಿಯ ಬಾ.
ಆಮೇಲೆ ಇನ್ನು ಸ್ವಲ್ಪ ಮುಂದೆ ಸ್ವಲ್ಪ ಚಿಕ್ಕದಾಗಿ ರಂಗೋಲಿ ಹಾಕ್ತೀನಿ. ದೊಡ್ಡದಾಗೆ ರಂಗೋಲಿ ಹಾಕ್ತೀನಿ, ಆದರೆ ನೀರು ಟ್ಯಾಂಕರೆಲ್ಲ ಬರುತ್ತೆ ನಮ್ಮ ಓನರ್ದು, ಅಲ್ಲಿ ಚೆನ್ನಾಗೇ ಕಾಣಿಸಲ್ಲ, ಅದಕ್ಕೆ ಚಿಕ್ಕದಾಗಿ ಹಾಕ್ಕೊತೀನಿ ಅಷ್ಟೇ.
ಅರ್ಶಿನ ಕುಂಕುಮ ಹಂಗೆ ಎತ್ಕೊಡಿಯ ಬಾ.
ಆಮೇಲೆ ಮೇಲೆಯಿಂದ ನೀರು ಬೀಳ್ತಾನೇ ಇರುತ್ತೆ ಫ್ರೆಂಡ್ಸ್, ಅದೊಂಥರ ಬೇಜಾರು. ನಾನೇನು ದಿನ ಏನು ರಂಗೋಲಿ ಹಾಕಕ್ಕೋಗಲ್ಲ, ಯಾಕಂದರೆ ಮೇಲೆಯಿಂದ ದಿನ ಏ ನೀರು ಚೆಲ್ತಾನೆ ಇರ್ತಾರೆ, ರಂಗೋಲಿ ಇರೋದೇ ಇಲ್ಲ. ಆದರೆ ಶುಕ್ರವಾರ ಸೋಮವಾರ ಮಾತ್ರ ನಾನು ಪೂಜೆ ಮಾಡೋದು, ನಿಜ ಹೇಳ್ತೀನಿ. ನಾನು ಡೈಲಿ ಏನು ಪೂಜೆ ಮಾಡಲ್ಲ, ಶುಕ್ರವಾರ ಸೋಮವಾರ ಮಾತ್ರನೇ. ಅದಕ್ಕೆ ಕಂಪಲ್ಸರಿ ಶುಕ್ರವಾರ ಸೋಮವಾರ ಮಾತ್ರ ಹಾಕ್ತೀನಿ. ಹಾಗೆ ಅರಿಶಿನ ಕುಂಕುಮ ಇಕ್ಕೊಂಬಿಡ್ತೀನಿ. ಅರಿಶಿನ ಕುಂಕುಮ ಇಕ್ಕೊಂಬಿಟ್ಟು ರಂಗೋಲಿ ಹಾಕ್ಕೊಂಬಿಟ್ರೆ ನಾನು ಯಾವಾಗೂ ಅಷ್ಟೇ ಬಾಗಿಲು ತೊಳೆದ ರಂಗೋಲಿ ಹಾಕಿದಾಗ ಹೊಸ್ಲು ತೊಳೆದು ಅರಿಶಿನ ಕುಂಕುಮ ಅವಾಗೇ ಇಕ್ಬಿಡ್ತೀನಿ ರಂಗೋಲಿ ಹಾಕೋವಾಗೆ. ಇನ್ನೇನು ಅಷ್ಟೊತ್ತಿಗೆ ರಂಗೋಲಿ ಹಾಕೋಷ್ಟೊತ್ತಿಗೆ ಪಲಾವ್ ಹತ್ತು ನಿಮಿಷ ಆಗಿತ್ತು, ಬೇಯಬೇಕಾಗಿತ್ತು, ಬೆಂದಿರುತ್ತೆ. ಪಲಾವೆಲ್ಲ ಆದಮೇಲೆ ಚಿಕ್ಕವಳನ್ನ ಎಬ್ಬಿಸ್ಬೇಕು, ಆಮೇಲೆ ಅವ್ರಿಗೆ ಚಪಾತಿ ಮಾಡಬೇಕಲ್ಲ. ಜಾಮು ನಮ್ಮ ಯಜಮಾನ್ರಿಗೆ ಪಲಾವ್ ಮಾಡಿದೆ, ಮಕ್ಕಳು ಪಲಾವು ತಿನ್ನಲ್ಲ ಬೆಳಗ್ಗೆ ಬೆಳಗ್ಗೆ, ಅದಕ್ಕೆ ಚಪಾತಿ ಮಾಡಿದ್ರೆ ಚಪಾತಿ ಜಾಮು ತಿಂತಾರೆ, ಇಲ್ಲಾಂದರೆ ಟೀ ಮಾಡಿದರೆ ಟೀನಲ್ಲಿ ಅದ್ಕೊಂಡು ತಿಂತಾರೆ. ಜಾಮ್ ತನ್ ತರಿಸಿದ್ದೀನಿ, ಜಾಮಲ್ಲಿ ಅದ್ಕೊಂಡು ತಿಂತಾರೆ. ನೋಡಿ ನಾನು ಇಲ್ಲಿ ಹೊಸ್ಲತ್ರ ಒಂದು ಹಾಕ್ಕೊತೀನಿ, ಅಲ್ಲೇ ಆ ಕಡೆ ಇಲ್ಲಿ ಪೈಪ್ ಹಾಕ್ಬಿಟ್ಟಿದ್ದಾರೆ, ಆ ಪೈಪ್ ಆ ಕಡೆಗೆ ಒಂದು ಚಿಕ್ಕದಾಗಿ ರಂಗೋಲಿ ಹಾಕ್ಕೊತೀನಿ. ನನ್ನ ಮಗಳನ್ನ ಏನೋ ಕೇಳಿದೆ, ತಂದು ಕೊಡ್ತಾಯಿದ್ದಾಳೆ. ರಂಗೋಲಿ ಎಲ್ಲ ಹಾಕಿದ್ಮೇಲೆ ಇನ್ನೇನು ಮಕ್ಕಳು ಹೋಗ್ಬಿಟ್ರೆ ದೊಡ್ಡ ಕೆಲಸ ಮುಗಿಯುತ್ತೆ. ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ದೊಡ್ಡ ಕೆಲಸ ಆದರೆ ಅದೇ ಒಂದು
ಅದಂಗೆ ಆಫ್ ಮಾಡು ಫೋನ.
ಕೆಲಸ, ಬೆಳಗ್ಗೆ ದೊಡ್ಡ ಕೆಲಸ ಮುಗೀತು ಅಂತ ಅರ್ಥ.
ವಿಡಿಯೋ ಆಫ್ ಮಾಡು.
ನೋಡಿ ಎಲ್ಲ ಹಾಕ್ಬಿಟ್ಟು ಎಲ್ಲ ಆಯಿತು, ಹಾಕಿದ್ದೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಾಕಿ ಇನ್ನೇನು.
ನೋಡಿ ಫ್ರೆಂಡ್ಸ್, ಪಲಾವ್ ತುಂಬ ಸೂಪರಾಗಿ ಬಂದೈತೆ, ತುಂಬ ಚೆನ್ನಾಗಿ ಬಂದೈತೆ, ತುಂಬ ಚೆನ್ನಾಗೂ ಆಗೈತೆ. ಇದಾಯಿತು. ಇದಕ್ಕೆ ಸೈಡ್ಗೆ ಇಟ್ಬಿಟ್ಟು ಮಕ್ಳಿಗೆ ಚಪಾತಿ ಮಾಡಬೇಕು. ಮಕ್ಕಳೆಲ್ಲ ಹೋದರು, ಬೆಳಗ್ಗೆ ಟೈಮಾಗಿ ಹೋಗಿತ್ತು, ಎಲ್ಲ ಕೆಲಸ ಮಾಡೋಕ್ಕಾಗಿಲ್ಲ ಅಂತ ಟೀ ಕುಡ್ದಿಲ್ಲ. ಇವಾಗ ಮಕ್ಕಳೆಲ್ಲ ಹೋದ್ಮೇಲೆ ಇವಾಗ ಕುತ್ಕೊಂಡು ಟೀ ಕುಡಿತಾ ಇದ್ದೀನಿ. ಮಕ್ಕಳು ಚಪಾತಿ ಎತ್ಕೊಂಡೋಗಿಲ್ಲ, ಪಲಾವೇ ಎತ್ಕೊ ಬೇಯ್ತ್ಕೊಂಡು ಹೋಗ್ತೀವಿ ಅಂದರು. ನೋಡಿ ಜಾಮೂನನ್ನು ಚಪಾತಿ ತಿಂದ್ಬಿಟ್ಟು ಹೋದರು. ಟಿಫನ್ ಬಾಕ್ಸ್ಗೆ ಎತ್ಕೊಂಡೋಗಿಲ್ಲ, ಟಿಫನ್ ಬಾಕ್ಸ್ಗೆ ಪಲಾವೇ ಎತ್ಕೊಂಡೋದ್ರು. ಅದಕ್ಕೆ ಚಪಾತಿ ಮಿಕ್ಕಿತ್ತು. ನಾನು ತುಂಬ ಸುಸ್ತಾಗ್ತಾಯಿದ್ದೆ, ಬೆಳಗ್ಗೆನೇ ಎದ್ದೇಳ್ತೀನಲ್ಲ ಫ್ರೆಂಡ್ಸ್ ನಾಲ್ಕು ಗಂಟೆಗೆ, ಅದಕ್ಕೆ ಸುಸ್ತಾಗ್ತಾಯಿದೆ. ಅದ್ಕೊಂಡು ತಿಂದ್ಬಿಟ್ಟು ನಮ್ಮ ಯಜಮಾನ್ರು ಕಾರ್ ತೊಳಿತಾ ಇದ್ದಾರೆ ಆಚೆ, ಕಾರು ಒರೆಸ್ತಾ ಇದ್ದಾರೆ, ಅದಕ್ಕೆ ಇಲ್ಲಿ ನಿಲ್ಲಿಸಿದ್ದಾರೆ car. Okay friends, chapati tea tea ಕುಡಿದ್ಬಿಟ್ಟು ಮನೆಯಲ್ಲೆಲ್ಲ ಕಿಚನಲ್ಲಿ ಸ್ವಲ್ಪ ಪಲಾವ್ ಮಾಡಿದ್ರು, ಚಪಾತಿ ಮಾಡಿದ್ದೆಲ್ಲ ಗಲೀಜಾಗೈತೆ, ಎಲ್ಲ ಸ್ಟವೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಮಧ್ಯಾಹ್ನ ಸ್ಟಾರ್ಟ್ ಮಾಡ್ತೀನಿ
ಫ್ರೆಂಡ್ಸ್. ಬೆಳಗ್ಗೆ ಸ್ಟಾಪ್ ಮಾಡಿದೆ, ಇವಾಗ ಸ್ಟಾರ್ಟ್ ಮಾಡಿದೆ. ಸಾಯಂಕಾಲ ಇವಾಗ ಏಳು ಗಂಟೆ ಆಗಿದೆ.
ಪೂಜೆ ಎಲ್ಲ ಆಯಿತು. ಸಾಯಂಕಾಲ ದೀಪ ಹಚ್ಚಿದ್ದು ಅಡುಗೆ ಮಾಡಬೇಕು. ಅಡುಗೆ ಎರಡು ಟೈಮು, ಇವತ್ತು ಎರಡು ಟೈಮು ಬೆಳಗ್ಗೆ ಪಲಾವ್ ಮಾಡಿದ್ದಕ್ಕೆ ಮಧ್ಯಾಹ್ನನೂ ಅದೇ ತಿಂದರು, ನಮ್ಮ ಯಜಮಾನ್ರು ಅದೇ ತಿಂದರು. ಇವತ್ತು ಮಧ್ಯಾಹ್ನ ಗಂಟ ಮನೆಯಲ್ಲೇ ಇದ್ದರು. ಮಧ್ಯಾಹ್ನ ಫೋನ್ ಬಂತು ಅಂತ ಮಧ್ಯಾಹ್ನ ಕೆಲ್ಸಕ್ಕೆ ಹೋದರು. ಮಕ್ಕಳು ಆಟ ಆಡ್ತಾ ಇದ್ದಾರೆ, ಗಲಾಟೆ, ಅದೇ ಗಲಾಟೆ.
Hi friends.
ಆಟ ಆಡ್ತಾ ಇದ್ದಾರೆ. ಸಾರು ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೀನಿ. ಏನು ಸಾರು ಮಾಡ್ತೇನೆ ಗೊತ್ತಿಲ್ಲ ಫ್ರೆಂಡ್ಸ್. ಹುಣ್ಸೆಹಣ್ಣು ಸಾರು. ಹುಣ್ಸೆಹಣ್ಣು ಸಾರು ಅಂದರೆ ಏನೇನು ಬೇಕು ಅಂದರೆ ನೋಡಿ, ಚಿಕ್ಕದಾಗಿರೋ ಟೊಮಟ ಕಟ್ ಮಾಡ್ಕೊಂಡಿದ್ದೀನಿ, ಒಂದೇ ಒಂದು ಈರುಳ್ಳಿ, ಬೆಳ್ಳುಳ್ಳಿ ಬಿಡಿಸಿ ಜಜ್ಜಿಕೊಂಡಿದ್ದೀನಿ, ಹುಣಸೆಹಣ್ಣು ಇಸ್ಕಿಕೊಂಡಿದ್ದೀನಿ. ಇದಕ್ಕೇನೂ ಇಲ್ಲ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮಾಡ್ಬೋದು. ಖಾರದ ಪುಡಿ ಖಾರದ ಪುಡಿ ಹಾಕ್ಕೊಂಡ್ರೆ ಹಾಕ್ಕೋಬೋದು, ಸಾಂಬಾರು ಪುಡಿ ಮಿಕ್ಸ್ ಆಗಿರುತ್ತಲ್ಲ, ಖಾರದ ಪುಡಿ ಸಾಂಬಾರು ಪುಡಿ ಅದನ್ನ ಮಿಕ್ಸ್ ಮಾಡಿ ಹಾಕ್ಕೋಬೋದು. ನಾನಿವಾಗ ಒಗ್ಗರಣೆ ಹಾಕ್ಕೊತೀನಿ. ಸಾರೆಲ್ಲ ಆದಮೇಲೆ ಮುದ್ದೆಗೆ ಇಕ್ಕಿದ್ದೀನಿ. ಮುದ್ದೆಗೆ ಒಂದು ಕಡೆ ಇವತ್ತು ಮುದ್ದೆ ಸಾರು ಮಾಡೋಣ ಅಂತ, ಯಾಕಂದರೆ ಪಲಾವ್ ಸ್ವಲ್ಪ ಇದೆ, ಸಾಕದೆ. ತುಂಬ ಚೆನ್ನಾಗಿರುತ್ತೆ ಈ ಸಾರು ಮಾಡಿ ತುಂಬ ದಿನ ಆಯಿತು. ಅಡುಗೆ ರೆಡಿ ಆಯಿತು ಫ್ರೆಂಡ್ಸ್. ನೋಡಿ, ಮುದ್ದೆ, ಹುಳಿ ಸಾರು, ಮಸಾಲ, ಉಪ್ಪು ಖಾರ ಹಾಕಿ ಕಡಲೆ ಬೀಜ ಹುರ್ಕೊಂಡೆ. ಒಂದು ಸ್ವಲ್ಪ ನನಗೆ, ನನ್ನ ದೊಡ್ಡ ಮಗಳಿಗೆ, ಚಿಕ್ಕವಳಿಗೆ ಉಪ್ಪು ಖಾರ ಹಾಕ್ದ್ರೇ ಎತ್ತಿ ಕೊಟ್ಟೆ ಅವಳಿಗೆ. ಅವಳು ಉಪ್ಪು ಖಾರ ಬೇಡ ಅಂದ್ಲು. ಇವಾಗ ಊಟ ಮಾಡಿಬಿಟ್ಟು ನಮ್ಮ ಯಜಮಾನ್ರು ಬರಲ್ಲ, ನಾನು ಬರಲ್ಲ, ಊಟ ಮಾಡಿ ನೀವು ಮಲ್ಕೊಳ್ರಿ, ಲೇಟ್ ಆಗುತ್ತೆ ಅಂದರು. ಯಾಕಂದರೆ ಇವತ್ತು ಬೆಳಗ್ಗೆಯಿಂದ ಹೋಗಿಲ್ಲ, ಮಧ್ಯಾಹ್ನ ಹೋಗಿದ್ದೆ ಮೂರು ಗಂಟೆಗೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ ಪ್ಲೀಸ್. ಯಾರೆಲ್ಲ ನೋಡ್ತಾ ಇದ್ದೀರಾ ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Okay friends, bye bye, next ವಿಡಿಯೋದಲ್ಲಿ ಸಿಗ್ತೀನಿ.